ವಿರಾಟ್ ಕೊಹ್ಲಿಗೆ ಜೈ! RCB ತಂಡಕ್ಕೆ ಜೈ! RCB ತಂಡಕ್ಕೆ ಜೈ! RCB ತಂಡಕ್ಕೆ ಜೈ! ತಾಯಿ ಆದಿಶಕ್ತಿಗೆ ಜೈ! ತಾಯಿ ಚಾಮುಂಡೇಶ್ವರಿಗೆ ಜೈ!
ನಮ್ಮ 18 ವರ್ಷದ ಕನಸು ನನಸಾಗಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಸೇರಿ ಮಹಿಳೆಯರು ಮತ್ತು ಎಲ್ಲ ಭಾರತೀಯರು ಸೇರಿದ್ದೀವಿ. ಎಲ್ಲ ಸೇರಿ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಖಂಡಿತ ಈ ಸಲ ಕ್ರಿಕೆಟಲ್ಲಿ ಗೆದ್ದು ಅವರು ಅವರ ಪರವಾಗಿ ನಾವೆಲ್ಲರೂ ಪೂಜೆ ಮಾಡಿಸಿದ್ದೀವಿ. ಖಂಡಿತ ಗೆಲ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಜನ ಹೇಳ್ತಾರೆ, ಎಲ್ಲ ಧಾರಾವಾಹಿ ನೋಡ್ಕೊಂಡು ಕೂತಿರ್ತಾರೆ, ಹೆಂಗಸ್ರುಗಳಿಗೆ ಏನು ಗೊತ್ತು, ಬೆಳಗ್ಗೆ ಆಯಿತು ಸಂಜೆ ಆಯಿತು ಅಂದರೆ ಧಾರಾವಾಹಿ ನೋಡ್ತಿರ್ತಾರೆ ಅಂತ. ಅದೆಲ್ಲ ಸುಳ್ಳು. ಧಾರಾವಾಹಿ ನೋಡೋರು ಒಂದು ತಂಡ ಇದೆ, ಕ್ರಿಕೆಟ್ ನೋಡೋ ತಂಡನೂ ಇದೆ ಅಂತ ನಾವು ಪ್ರೂವ್ ಮಾಡೋಕ್ಕೆ ಇವತ್ತೆಲ್ಲ ನಾವು ಬಂದಿದ್ದೀವಿ. ಅದೇ ಥರ ಇವತ್ತೇನು ನಿರೀಕ್ಷೆ ಇಟ್ಕೊಂಡಿದ್ದೀವಿ ವಿರಾಟ್ ಕೊಹ್ಲಿ ಮೇಲೆ, ಅದು ವಿಶ್ವಾಸ ನಮಗಿದೆ.
ಗೆಲ್ಲಬೇಕು ಅನ್ನೋದೇ ಬಹಳ ಸಂತೋಷ ಇದೆ. ಜೊತೆಗೆ ಆ ಗೆಲುವಿಗೋಸ್ಕರ ಈ ದಿನ ಉಪವಾಸ ಇದ್ಕೊಂಡು ಎಲ್ಲ ಹೆಣ್ಮಕ್ಳು ಕೂಡ ನಾವಿಲ್ಲಿ ಸೇರಿ ಭಾಗವಹಿಸ್ತಿದ್ದೀವಿ. ಜೊತೆಗೆ ನಮಗೆ ಈ ಸರಿ ಗೆಲುವು ಕಪ್ಪು ನಮ್ಮದೇ. ಆ ರಾತ್ರಿ 11 ಗಂಟೆಗೆ ನಾವು ಸಿಹಿ ಹಂಚೋ ಸಂಭ್ರಮನ ಆಚರಿಸ್ತೀವಿ ಅನ್ನೋ ಸಂತೋಷ ನನ್ನಲ್ಲಿ ಮನಸ್ಸಲ್ಲಿ ಆರಂಭಿಸಿದೆ.
ಸೊ ಇವತ್ತು ಬೆಳಿಗ್ಗೆನೇ ಸಹ ಫಸ್ಟು ಕುಂಕುಮಾರ್ಚನೆ, ರುದ್ರಾಭಿಷೇಕ, ಕ್ಷೀರಾಭಿಷೇಕ ಈ ಥರ ಎಲ್ಲ ಅಭಿಷೇಕಗಳನ್ನ ಮಾಡಿಸಿ ಪ್ರತಿಯೊಬ್ಬರ ಹೆಸರಲ್ಲೂ, ಪ್ರತಿಯೊಬ್ಬರು ಹೆಣ್ಮಕ್ಳು ಹಾಗೂ ನಮ್ಮ RCB ತಂಡದಲ್ಲಿರೋ ಪ್ರತಿಯೊಬ್ಬರ ಹೆಸರಲ್ಲೂ ಸಹ ಅರ್ಚನೆಗಳನ್ನ ಮಾಡಿಸಿದ್ದೀವಿ. ಈ ಸರಿ RCB cup ನಮ್ಮದೇ ಆಗಬೇಕು. ಯಾಕಂದರೆ ಹೆಣ್ಮಕ್ಳು ನಾವು RCB ಕಪ್ಪನ್ನು ಗೆದ್ದು ತೋರಿಸಿದ್ದೀವಿ. ಅದೇ ರೀತಿಯಲ್ಲಿ ಗಂಡ್ಮಕ್ಳು ಸಹ ಇವತ್ತು ಪುರುಷರು ಸಹ ನಮಗೆ RCB ಕಪ್ನ ಗೆದ್ದು ತೋರಿಸ್ಬೇಕು. ಇಂದು ನಮ್ಮ RCB ಅವರು ಗೆಲ್ಲಿ ಅನ್ನೋಕ್ಕೋಸ್ಕರ ಬಂದಂತಮ್ಮ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಎಲ್ಲ ಮಹಿಳೆಯರು ಇವತ್ತು ಬೆಳಗ್ಗಿಂದ ಉಪವಾಸ ಇದ್ದು ಎಲ್ಲ ರೀತಿಯ ಅಭಿಷೇಕ ಪೂಜೆಗಳನ್ನು ಎಲ್ಲ ರೀತಿಯಲ್ಲೂ ಸಹ ಪೂಜೆಗಳನ್ನ ಸಲ್ಲಿಸಿದ್ದೀವಿ. ಸೊ ಇವತ್ತು ಬೆಳಿಗ್ಗೆನೇ ಸಹ ಫಸ್ಟು ಕುಂಕುಮಾರ್ಚನೆ, ರುದ್ರಾಭಿಷೇಕ, ಕ್ಷೀರಾಭಿಷೇಕ ಈ ಥರ ಎಲ್ಲ ಅಭಿಷೇಕಗಳನ್ನ ಮಾಡಿಸಿ ಪ್ರತಿಯೊಬ್ಬರ ಹೆಸರಲ್ಲೂ, ಪ್ರತಿಯೊಬ್ಬರು ಹೆಣ್ಮಕ್ಳು ಹಾಗೂ ನಮ್ಮ RCB ತಂಡದಲ್ಲಿರೋ ಪ್ರತಿಯೊಬ್ಬರ ಹೆಸರಲ್ಲೂ ಸಹ ಅರ್ಚನೆಗಳನ್ನ ಮಾಡಿಸಿದ್ದೀವಿ. ಈ ಸರಿ RCB cup ನಮ್ಮದೇ ಆಗಬೇಕು. ಯಾಕಂದರೆ ಹೆಣ್ಮಕ್ಳು ನಾವು RCB ಕಪ್ಪನ್ನು ಗೆದ್ದು ತೋರಿಸಿದ್ದೀವಿ. ಅದೇ ರೀತಿಯಲ್ಲಿ ಗಂಡ್ಮಕ್ಳು ಸಹ ಇವತ್ತು ಪುರುಷರು ಸಹ ನಮಗೆ RCB ಕಪ್ನ ಗೆದ್ದು ತೋರಿಸ್ಬೇಕು. ಸೊ ಎಲ್ಲ ನಮ್ಮ RCB ತಂಡಕ್ಕೆ ನಮ್ಮ ಹೆಣ್ಮಕ್ಳು ಶಕ್ತಿ ಇರಲಿ, ನಮ್ಮ ಚಾಮುಂಡೇಶ್ವರಿ ತಾಯಿಯ ಶಕ್ತಿ ಇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಪುರುಷರ ಹಿಂದೆ ಮಹಿಳೆಯರು ಇರ್ತಾರೆ ಅನ್ನೋದಕ್ಕೆ ನಾವು ಇವತ್ತೆಲ್ಲ ನಮ್ಮ ಮಹಿಳಾ ಮಣಿಗಳು ಸಾಕ್ಷಿಯಾಗಿದ್ದೀವಿ. ಸೊ RCB ತಂಡಕ್ಕೆ ಹೆಚ್ಚಿನ ಶಕ್ತಿ ದೊರೀಲಿ ಹಾಗೂ ವಿರಾಟ್ ಕೊಹ್ಲಿ ಅವ್ರಿಗೆ ಹೆಚ್ಚಿನ ಸಾಮರ್ಥ್ಯ ಬರಲಿ ಅಂತ ಕೇಳ್ಕೊತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ಸಹ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಅವರು ಹೊಡೆಯೋ ಬಾಲ್ಗಳೆಲ್ಲ 6 4 ಆಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸೊ ಎಲ್ಲರಿಗೂ ನಮ್ಮ ಮಹಿಳಾ ಎಲ್ಲ ತಂಡದವ್ರಿಗೂ ಸಹ ಹಾಗೂ ದೇವಸ್ಥಾನದ ಎಲ್ಲ ನಮ್ಮ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಖಂಡಿತ ಎಲ್ಲ ಹೆಣ್ಮಕ್ಳು ಸಹ ಬೆಳಿಗ್ಗೆನೆ ಬಂದು ಅರ್ಚನೆ ಮಾಡಿಸ್ಕೊಂಡು ಪ್ರತಿಯೊಬ್ಬರ ಹೆಸರಲ್ಲೂ ಸಹ ನಾವು ಟಿಕೆಟ್ಗಳನ್ನ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಪೂಜೆಗಳನ್ನ ಮಾಡಿಸಿದ್ದೀವಿ. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು RCB ಗೆಲ್ಲುತ್ತೆ. ರಾತ್ರಿ 11:30 ಸಿಹಿನೂ ಸಹ ಹಂಚಿ ನಾವು ಸಂಭ್ರಮಾಚರಣೆ ಮಾಡ್ತೀವಿ. ಸೊ ನಿಮ್ಮೆಲ್ಲರೂ ಸಹಕಾರ ಹಾಗೇ ಇರಲಿ. ನಾವು ಸಿಹಿ ಹಂಚುವಾಗ ಸಹ ನೀವು ಇದೇ ರೀತಿಯಾಗಿ ಬರಬೇಕು ಅಂತ ಕೇಳ್ಕೊತೀವಿ. ಸರ್, ಖಂಡಿತವಾಗ್ಲೂ ಸುಳ್ಳು. ಯಾಕಂದ್ರೆ ಎಲ್ಲ ಪುರುಷರ ಹಿಂದೆ ಹೆಣ್ಮಕ್ಳು ಇರ್ತಾರೆ ಅಂತ ಅನ್ನೋದಕ್ಕೆ ಇವತ್ತು ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ಪ್ರತಿಯೊಂದು ಕಡೆನೂ ನಮ್ಮ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಪುರುಷರೇ ಎಲ್ಲ ಕಡೆಯಿಂದನೂ ಪೂಜೆಗಳನ್ನ ಮಾಡಿಸಿದ್ದಾರೆ. ಬಟ್ ಇವತ್ತು ನೋಡಿ ನಮ್ಮ ಹೆಣ್ಮಕ್ಳು ಇವತ್ತು ಎಲ್ಲರೂ ಬೆಳಿಗ್ಗೆನೆ ಉಪವಾಸದಿಂದ ಹಿಡಿದು ನಮ್ಮ ಫೌಂಡೇಶನ್ ವತಿಯಿಂದ ಆಗಿರಬಹುದು, ಬೇರೆ ಎಲ್ಲ ಹೆಣ್ಮಕ್ಳು ಸಹ ಉಪವಾಸದಿಂದ ನಿನ್ನೆ ಹೇಳಿದ ತಕ್ಷಣ ಬೆಳಿಗ್ಗೆನೆ ಉಪವಾಸ ಮಾಡಿಕೊಂಡು ಎಲ್ಲರೂ ಸಹ 8 ಗಂಟೆಗೆ ಪೂಜೆಗೆ ಬಂದ್ಬಿಟ್ಟು ಎಲ್ಲ ರುದ್ರಾಭಿಷೇಕ, ಕ್ಷೀರಾಭಿಷೇಕ ಮಾಡಿಸ್ಕೊಂಡು ಪೂಜೆಗಳನ್ನ ಮಾಡಿಸಿದೀವಿ. ಸೊ ನಮ್ಮೆಲ್ಲ ಹೆಣ್ಮಕ್ಳು ಪರವಾದಂಥ ಶಕ್ತಿ ಚಾಮುಂಡೇಶ್ವರಿ ಶಕ್ತಿ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಇವತ್ತು ಏನು ಎಲ್ಲರ ನಿರೀಕ್ಷೆ ಏನಿದೆ, ಜನ ಹೇಳ್ತಾರೆ ಎಲ್ಲ ಧಾರಾವಾಹಿ ನೋಡ್ಕೊಂಡು ಕೂತಿರ್ತಾರೆ, ಹೆಂಗಸ್ರುಗಳಿಗೆ ಏನು ಗೊತ್ತು, ಬೆಳಗ್ಗೆ ಆಯಿತು ಸಂಜೆ ಆಯಿತು ಅಂದರೆ ಧಾರಾವಾಹಿ ನೋಡ್ತಿರ್ತಾರೆ ಅಂತ. ಅದೆಲ್ಲ ಸುಳ್ಳು. ಧಾರಾವಾಹಿ ನೋಡೋರು ಒಂದು ತಂಡ ಇದೆ, ಕ್ರಿಕೆಟ್ ನೋಡೋ ತಂಡನೂ ಇದೆ ಅಂತ ನಾವು ಪ್ರೂವ್ ಮಾಡೋಕ್ಕೆ ಇವತ್ತೆಲ್ಲ ನಾವು ಬಂದಿದ್ದೀವಿ. ಅದೇ ಥರ ಇವತ್ತೇನು ನಿರೀಕ್ಷೆ ಇಟ್ಕೊಂಡಿದ್ದೀವಿ ವಿರಾಟ್ ಕೊಹ್ಲಿ ಮೇಲೆ, ಅದು ವಿಶ್ವಾಸ ನಮಗಿದೆ. ಮಹಿಳೆಯರು ಹೆಂಗೆ ಗೆದ್ದಿ RCBನ ತೋರಿಸಿದ್ದೀವೋ ಅದೇ ಥರ ಇವತ್ತು 18 ವರ್ಷಗಳ ಕನಸು ಇವತ್ತು ನೆರವೇರುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ಅದರಲ್ಲೂ ಆ ತಂಡಕ್ಕೆ ಹೆಚ್ಚಿನ ಶಕ್ತಿ ಸಿಗಲಿ, ಅದರಲ್ಲೂ ಆ ತಂಡದಲ್ಲಿರೋಂಥ ನಮ್ಮ ವಿರಾಟ್ ಕೊಹ್ಲಿ ಜೈಶೀಲರಾಗಲಿ, ವಿರಾಟ್ ಕೊಹ್ಲಿ ವಿರಾಟಮಾನವಾಗಿ ನಮಗೆ ಪ್ರದರ್ಶನ ಕೊಡ್ತಾರೆ ಅಂತ ನಿರೀಕ್ಷೆ ಇದೆ. ರಾತ್ರಿ 11 ಗಂಟೆಗೆ ಅವ್ರು ಗೆದ್ದು ಗೆದ್ದು ನಮಗೆಲ್ಲ ಸಿಹಿ ಸುದ್ದಿ ಕೊಟ್ಟೇ ಕೊಡ್ತಾರೆ. ನಾವು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡ್ತೀವಿ. ಮಹಿಳೆಯರು ಮನೇಲಿ ಕೂತಿರೋದು ಅನ್ನೋದು ತಪ್ಪು ಅನ್ನೋದನ್ನ ನಾವು ಈ ಬಾರಿ ಈ ಥರ ಪೂಜೆ ಮಾಡಿ ತೋರಿಸಿದ್ವಿ ಜನಗಳಿಗೆ. ಜೈ ವಿರಾಟ್ ಕೊಹ್ಲಿಗೆ, ಜೈ RCB ತಂಡಕ್ಕೆ.
ನಮ್ಮ 18 ವರ್ಷದ ಕನಸು ನನಸಾಗಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಸೇರಿ ಮಹಿಳೆಯರು ಮತ್ತು ಎಲ್ಲ ಭಾರತೀಯರು ಸೇರಿದ್ದೀವಿ. ಎಲ್ಲ ಸೇರಿ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಖಂಡಿತ ಈ ಸಲ ಕ್ರಿಕೆಟಲ್ಲಿ ಗೆದ್ದು ಅವರು ಅವ್ರ ಪರವಾಗಿ ನಾವೆಲ್ಲರೂ ಪೂಜೆ ಮಾಡಿಸಿದ್ದೀವಿ. ಖಂಡಿತ ಗೆಲ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಗೆಲ್ಲಬೇಕು ಅನ್ನೋದೇ ಬಹಳ ಸಂತೋಷ ಇದೆ. ಜೊತೆಗೆ ಆ ಗೆಲುವಿಗೋಸ್ಕರ ಈ ದಿನ ಉಪವಾಸ ಇದ್ಕೊಂಡು ಎಲ್ಲ ಹೆಣ್ಮಕ್ಳು ಕೂಡ ನಾವಿಲ್ಲಿ ಸೇರಿ ಭಾಗವಹಿಸ್ತಿದ್ದೀವಿ. ಜೊತೆಗೆ ನಮಗೆ ಈ ಸರಿ ಗೆಲುವು ಕಪ್ಪು ನಮ್ಮದೇ. ರಾತ್ರಿ 11 ಗಂಟೆಗೆ ನಾವು ಸಿಹಿ ಹಂಚೋ ಸಂಭ್ರಮನ ಆಚರಿಸ್ತೀವಿ ಅನ್ನೋ ಸಂತೋಷ ನನ್ನಲ್ಲಿ ಮನಸ್ಸಲ್ಲೇ ಆರಂಭಿಸಿದೆ. ಯಾಕೆಂದರೆ ನನ್ನ ಮಗನಿಗೆ ಕ್ರಿಕೆಟ್ ಅಂದರೆ ಬಹಳ ಹೆಚ್ಚು ತುಂಬ ಇಷ್ಟ. ಹಾಗಾಗಿ ನನ್ನ ಮಗನ ಥರನೇ ಅವ್ರುಗಳು ಎಲ್ಲ ಮಕ್ಕಳು ಅನ್ನೋ ಭಾವನೆಯಲ್ಲಿ ಅಣ್ಣ ತಮ್ಮಂದಿರು ನಮ್ಮ ಮನೆ ಮಕ್ಕಳಾಗಿ ಈ ದಿನ ಅವ್ರಿಗೆ ಆದಿಶಕ್ತಿ ಶಕ್ತಿಯನ್ನು ಕೊಟ್ಟು ಕಬ್ಬಾಳಮ್ಮ ಕಾಪಾಡಲಿ ಅಂತೇಳಿ ಎಲ್ಲ ಸಿಕ್ಸರ್ ಬಾರಿಸಿ ಅವರು ತುಂಬ ಅದ್ಭುತವಾದ ಗೆಲುವು ತಗೊಬರಲಿ ಅನ್ನೋದೇ ನನ್ನ ಆಸೆ. ಕಪ್ ನಮ್ಮದೇನೆ, ಈ ಸಲ ಕಪ್ ನಮ್ಮದೇ.